ಈ ಮದ್ವಿ ಮಾಡ್ಕೊಳ್ಳೋದ ಹೆಂಡ್ರಿಗೆ ಸೀರೆ ಕೊಡ್ಸಾಕೋ ಏನೋ ಅನಿಸ್ಬಿಟ್ಟೈತಿ ಜೀವನ. ಪುಣ್ಯವಂತ ಅಂದ್ರ ನಮ್ಮ ತೀರ್ಥಪ್ಪನ. ಯಾ ಮದಿವಿಲ್ಲ, ಹೆಂಡತಿಲ್ಲ, ಯಾದು ಕಾಟಿಲ್ಲ, ಅದ ಆಮದನ. ಯಪ್ಪ ಯವ್ವ ದೌಡ್ ಬರ್ರಿ ಬೇ ಇಲ್ಲಿ.
ಈ ನನ್ನ ಗಂಡಗ ಏನಾತ? ಹಿಂಗ್ಯಾಕ ಒಂದಾವತಿ ಯಪ್ಪ ಯವ್ವ ಅಂತ ಬಡ್ಕೊಳಕ್ ಕುಂತಾನ?
ಯಪ್ಪ ಯವ್ವ ದೌಡ್ ಬರ್ರಿ ಬೇ. ಏನಾತಪ್ಪ ಮಗನ, ಹಿಂಗ್ಯಾಕ ಬಾಯ್ ತಕೊಂಡು ಬರ್ರಿ ಬರ್ರಿ ಅಂತ ಮನಿ ಮಂದಿನ ಕರಿಯಾಕ ಕುಂತಿದಿ?
ಯಾಕ ಏನಾತ?
ಯವ್ವ ಯಪ್ಪ ಕಣ್ಣು ತೆಗೆದು ಬಾಗಲ್ದಾಗ ನೋಡ್ರಿ.
ಬಾಗಲ್ದಾಗ ಏನೈತಿ? ಹ್ಮ್, ಇವಂದೊಂದು ದೊಡ್ಡ ಕತಿ ಆತ. ಬಡ ಬಡ ಕೆಲ್ಸಕ್ಕೆ ಹೋಗಿ ಪಗಾರ ತಗೊಂಡ್ ಬರ್ತಾನಂದ್ರ ಬಾಗಲಾಗೇನ ನಿಬ್ಣ ನೋಡಕ್ ಕುಂತಾನ.
ಏನ್ಲೇ ಇದು?
ಥೋ, ಏನೈತಿ ಬಾಗಲಾಗ? ಏನ್ಲಾ ನಿನ್ನ ಅವತಾರ? ಈ ಬಾಗಲ್ ಹಂತಕ ಅಂತಾದ ಏನೈತಿ? ಎಲ್ಲಾರು ಹೊಕ್ಕಾರ ಅಂತ ಬಾಯಿ ತೆಗ್ಯಾಕ ಕುಂತಾರ. ಏ ಮಾರಯ್ಯ, ಏನಾತ? ಏನ್ ಬಂದತಿ ಈ ಬಾಗಲಾಗ?
ನೀ ಏನ ಕೊಟ್ಟೇನ? ಹೋಗ, ಕಣ್ಣ ತೆಗೆದು ನೋಡ್ ಹೋಗೋ.
ಯತಿ ಸರಿ ಇಲ್ಲ.
ಎಲ್ಲಾರು ಬಾಯಿ ತೆಗ್ದಿದ್ದ ಸಾಕ, ಬಾಗ್ಲ ಬಿಟ್ಟು ಒಳಗ್ ಬರ್ರಿ, ಅವ್ರಿಬ್ರು ಒಳಗ್ ಬರ್ಲಿ. ತಿರ್ಕಪ್ಪ, ಏನಿದೆ? ಯಾರೀ ಹುಡುಗಿ? ಆ ಯಪ್ಪ ಅದು
ತಿರ್ಕಪ್ಪ, ಎಂತ ಕೆಲಸ ಮಾಡಿದ್ಯಪ್ಪ? ಯಾರೀ ಹುಡುಗಿ? ಎಲ್ಲಿಂದ ಕರ್ಕೊಂಡ್ ಬಂದಿದ್ದಿ? ಯಾವಾಗ ಮದುವೆ ಮಾಡ್ಕೊಂಡಿದ್ದಿ? ಆ ಹೇಳ.
ಯವ್ವ ಅದು ಇವ್ರ ಹೆಸರು ಗಿರ್ಜಾ ಅಂತ.
ಹೆಸರು ಗಿರ್ಜಾ ಅಂತ ಬಾರಿ ಚಂದ ಐತಿ. ನನಗಂತ್ರು ನನ್ನ ಮಗ ಮದುವೆ ಮಾಡ್ಕೊಂಡು ಬಂದಿದ್ದು ಭಾರಿ ತಡ್ಕೊಳ್ಳಾರ್ದಷ್ಟು ಖುಷಿನ ಆಗೈತಿ. ಆದ್ರ ನನ್ನ ಗಂಡನ ಮುಂದೆ ಇವಂಗೊಂದಿಟ್ಟು ಬೈದಂಗ್ ಮಾಡ್ಬೇಕ.
ಅಲ್ಲೇ ತಿರ್ಕ, ಹಿಂಗ್ಯಾಕ ಮದ್ವಿ ಮಾಡ್ಕೊಂಡು ಬಂದಿದಿ? ವಿಷಯ ಮನ್ಯಾಗ ತಿಳಿಸಿದ್ರ ನಾಲ್ಕು ಮಂದಿನ ಕರೆದು ಮದ್ವಿ ಮಾಡ್ಬೋದಿತ್ತ. ಯಪ್ಪ, ನಾನು ಏನು ಹೇಳು ಪರಿಸ್ಥಿತಿಯೊಳಗ ಇದ್ದಿದ್ದಿಲ್ಲ, ಹಂಗ ದಿಢೀರಂತ ಮದ್ವಿ ಆಗ್ಬಿಡ್ತ.
ಬೇಷಾತ್ ಬಿಡು. ರಾತ್ರಿ ಪೂರ್ತಿ ನಿದ್ದೆ ತಿದ್ದಿಲ್ಲ ನನಗ. ನಮ್ ತಿರ್ಕಪ್ಪಂದು ಮದ್ವೆ ಮಾಡ್ತೇನೆ ಏನಿಲ್ಲ ಅನ್ನಂಗ ಆಗ್ಬಿಟ್ಟಿತ್ತು. ಬೆಳಗೊರೆದ್ರಾಗ ಸಸಿ ಮನಿಗ್ ಬಂದ್ಲು. ಇದಕ್ಕಿಂತ ಸೌಭಾಗ್ಯ ಇನ್ನೊಂದು ಯಾವ್ದೈತಿ?
ಲೇ ಮಾಲ್ಗಂಬ ನಿಂತಂಗ ನಿಂತಿಯಲ್ಲ, ಅಂತ ಪರಿ ಅವಸರ್ಲೆ ಮದ್ವಿ ಮಾಡ್ಕೊಳ್ಳೋದು ಏನ್ ಹರಕತ್ತಿತ್ತಂತ ಕೇಳ ನಿನ್ ಮಗಗ.
ಏ ತಿರ್ಕಪ್ಪ, ನಿಮ್ಮಪ್ಪ ಕೇಳಕತ್ತಾನ ಹೇಳ. ಅಂತ ಪರಿ ಅವಸರ್ಲೆ ಎದಕ್ ಮದ್ವೆ ಮಾಡ್ಕೊಂಡ್ ಬಂದಿ?
ಯವ್ವ, ನನ್ನ ಏನು ಕೇಳಬೇಡ್ರಿ, ಇವತ್ತ ನಾನು ಏನು ಹೇಳುವಂತ ಪರಿಸ್ಥಿತಿ ಒಳಗ ಇಲ್ಲ.
ಅಲ್ರಿ, ಏನೋ ಅಂತ ಪರಿಸ್ಥಿತಿ ಇತ್ತಂತ ಮತ್ತ ಹೇಳಕ್ ಕುಂತಿಲ್ಲನೆ?
ಲೇ ನಿನ್ನವನ ನೀನ ಹೋಗಿ ನಿಂತು ಮದ್ವಿ ಮಾಡಿ ಅನ್ನ ಅನ್ನರಂಗ ಅವ ಹೇಳಿದ್ದಕ್ಕ ಏನ ಕೆಲಸ ಇತ್ತಂತ್ರಿ ಅಂತ ಅದ ಅಂತ ನನಗ ಬುದ್ಧಿ ಹೇಳಕ್ ಹೋಗ್ಬೇಡ. ಏನಿತ್ತ ಅಂತದ ತಂದಿ ತಾಯಿ ಹಡ್ದಾರ್ನ ಆ ಬೆನ್ನಿಗ್ ಬಿದ್ದ ಅಣ್ಣಗ ಹೇಳಿ ಮದ್ವಿ ಮಾಡ್ಕೊಳ್ಳುವಂತದ ಇತ್ತಿಲ್ಲ. ಹೌದ್ಲೇ ತಿರ್ಕಪ್ಪ, ಮಾಡೋದು ಮಾಡ್ಕೊಂಡಿ ಮದ್ವಿ, ಈ ಸೀರೆ ಡಿಸ್ಕೌಂಟ್ ಮುಗುದಿಂದರ ಮಾಡ್ಕೊಂಡಿದ್ದಿಂದ್ರ ಒಟ್ಟು ಏನಾರ ನೆಮ್ಮದಿ ಇರ್ತಿತ್ತು ಜೀವನದಾಗ.
ಏ ಮಾರಯ್ಯ, ಮುಚ್ಚು ಬಾಯಿ, ಏನಂತ ಮಾತಾಡ್ತಿದಿ? ಅಡ್ಡಿಲ್ಲ ಬಡ್ಡಿಲ್ಲ, ಒಟ್ಟು ತಣ್ಣಗ ಕುಂದ್ರು. ಅಡ್ಡಿ ಇಲ್ಲ, ನೋಡಾಕ ಶ್ರೀಮಂತರ ಮನಿ ಹುಡುಗಿ ಕಂಡಂಗ ಕಾಣ್ತಾಳ. ಹ್ಮ್ ಈಕೆ ಮುಂದ ನಾನ ಒಂದ್ ಕೈನು ತಳಗಾಗಬಾರ್ದ. ಯಾಕಂದ್ರ ಈ ಮನಿ ಹಿರೇ ಸಸಿ ನಾನ. ಈಕಿ ಉಟ್ಕೊಂಡಂತ ಸೀರಿನ ಇವತ್ತ ಹೋಗಿ ತಗೊಂಡ ಬರ್ತಾನೆ.
ಇವ ಹಿಂಗ ಈ ಹುಡುಗಿನ ದಿಢೀರಂತ ಮದ್ವಿ ಮಾಡಿ ಮನಿಗೆ ಕರ್ಕೊಂಡು ಬಂದಿದ್ದು ನನ್ನ ಮನಸ್ಸಿಗೆ ಹಿಡಿಸಿಲ್ಲ. ನಾಲ್ಕು ಮಂದ್ಯಾಗ ನ್ಯಾಯ ಹೇಳಕ್ ಹೋಗು ನಾನ ಮಗ ಮಾಡಿದ್ದಕ್ಕ ತಲೆ ಆಡ್ಸ್ಕೊಂಡ್ ಕುಂತ್ರ ಛೀ ಅಂತಾರ ಊರಾನ್ ಮಂದಿ. ಅದಕ್ಕ ನಿನ್ನ ಮಗ ಹೇಳ, ಇವನ್ ಮದ್ವಿನ ಯಾವ್ದ ಕಾರಣಕ್ಕೂ ನಾನು ಒಪ್ಕೊಳ್ಳೋದಿಲ್ಲ.
ಅಯ್ಯ, ಹಂಗಂದ್ರ ಹೆಂಗ್ರಿ? ನೀವು ಒಪ್ಕೋರಿ ಬಿಡ್ರಿ. ಅವ ಮದ್ವಿ ಮಾಡ್ಕೊಂಡ್ ಬಂದಿದ್ದಂತ್ರು ಖರೆ ಇರ್ತೈತಿಲ್ಲ. ಅದೆಲ್ಲ ಹೋಗ್ಲಿ, ಆರತಿ ಮಾಡಿ ಮಗ ಸೊಸಿನ ಒಳಗ್ ಕರ್ಕೊಳ್ಳೋಣ. ಆಮೇಲೆ ಊರನ ಗುರು ಹಿರಿಯರನ್ನ ಕೂಡಿಸಿ ವಿಚಾರ ಮಾಡಿದ್ರಾತ.
ತಗಿ ತಗಿ, ಅದ ಹೆಂಗಾಕೇತಿ? ಹಿರಿಯರ್ನ ಕೇಳಲಾರ್ದ ಇವ್ರಿಬ್ರು ಒಳಗ ಕರ್ಕೊಳ್ಳೋದು ಅಷ್ಟು ಸರಿ ಅಲ್ಲ. ಹಿಂಗಾದ್ರ ಬಗೆ ಹರಿಯೋ ಮಾತಲ್ಲ. ಹ್ಮ್ ಮಾಡ್ತಂತಡಿ ನಿಮ್ಗ. ಯಪ್ಪ ಯವ್ವ, ನಿಮ್ಮಿಬ್ಬರಿಗೆ ತಿಳಿಸ್ಲಾರ್ದ ಮದುವೆ ಆಗಿದ್ದು ನಂದು ತಪ್ಪು, ಒಪ್ಕೊಂತಾನಿ. ಆದ್ರ ನನ್ನ ಪರಿಸ್ಥಿತಿ ಹೆಂಗಿತ್ತು ಅಂದ್ರ ಆ ದೇವ್ರಿಗೆ ಗುರ್ತು, ನನಗ ಗುರ್ತು ಬೇ. ಯವ್ವ, ನನ್ನಿಂದ ತಪ್ಪಾಗೈತಿ, ಅದಕ್ಕ ಇಂಥ ದೊಡ್ಡ ಶಿಕ್ಷೆ ಕೊಟ್ರ ನಾ ಏನ್ ಮಾಡ್ಲಿ ಬೇ? ಆ ಹೇಳ. ನಿಮಗ ನಾವಿಬ್ರು ಈ ಮನ್ಯಾಗ ಇರೋದು ಇಷ್ಟ ಇಲ್ಲ ಅಂದ್ರ ಹೇಳ್ಬಿಡ್ರಿ, ಸುಮ್ನೆ ಯಾವ್ದಾರ ದೇಶಾಂತರ ಹೋಗಿಬಿಡ್ತೇನೆ ಬಿಟ್ಟು.
ಅಷ್ಟ್ ಮಾಡಿಬಿಡ್ರಿ ಇಬ್ರು, ಎಲ್ಲ ಆಸ್ತಿ ನಮಗ ಆಕ್ಕತಿ.
ಅಲ್ಲಲೇ ತಮ್ಮ, ದೇಶಾಂತರ ಹೋಗೋದ್ ಹೊಕ್ಕಿ ಒಬ್ಬನ ಇದ್ದಾಗ ಹೋಗಿದ್ರ ಸುಖ ಇರ್ತಿತ್ತ. ಹೆಂಡತಿ ಮಾಡ್ಕೊಂಡು ಹೆಂಡತಿ ಕೂಟ ದೇಶಾಂತರ ಹೊಕ್ಕಿ ಅಂದ್ರ ಹಗ್ಗ ಅವನವನ ಏನ್ ಸುಖ ಪಡ್ತಿಲೆ ಜೀವನದಾಗ?
ಯಾಕ ತಿರ್ಕಪ್ಪ, ನಿನ್ನ ತಂದೆ ತಾಯಿ ಅಣ್ಣ ಅತ್ತಿಗೆ ಬದುಕ್ಯವಪ್ಪ, ನಿನಗ ದೇಶಾಂತರ ಹೋಗುವಂತದ್ದು ಏನಾಗೈತೆ ಯಪ್ಪ ಮಗನ? ಹಿಂಗೆಲ್ಲ ಮಾತಾಡ್ಬೇಡ ನೋಡು. ಹಿಂಗ್ ಮಾತಾಡಿದ್ರ ನಾನು ನೀನ್ ಕೂಡ ದೇಶಾಂತರನ ಬರ್ತಾನೆ. ನಾನು ಈ ಮನ್ಯಾಗ ಇರೋದಿಲ್ಲ. ನನ್ನ ಮಗಗ ಈ ಮನ್ಯಾಗ ಇರಾಕ ಜಾಗ ಇಲ್ಲ ಅಂದ್ರ ತೆಗಿ ತೆಗಿ, ನಾನು ಇರಂಗಿಲ್ಲ.
ಆತ್ ಬಿಡು, ನನಗೇನ ದಾಳಿನ ತರ್ತಾರ ಇವ್ರು. ಈ ಮನೆ ಬಿಟ್ಟು ಹೋಗಿ ತಡಿ, ನಾನು ಒಟ್ಟು ಸಮಾಧಾನಲೆ ವಿಚಾರ ಮಾಡಿ ನೋಡಿದ್ರಾತ. ನೀನೇ ಮೊದ್ಲ ಅಳುದು ನಿಲ್ಲಸ.
ಹ್ಮ್ ನನ್ನ ಮಗಗೆ ಈ ಮನ್ಯಾಗ ಜಾಗ ಇಲ್ಲ ಅಂದ್ರ ಮತ್ತ ಅಳ್ಳಾರ್ದ ಇನ್ನೇನ್ ಮಾಡ್ಲಿ?
ಲೇ ನಿನ್ನವನ ಅಳೋದು ನಿಲ್ಲಸ ಮೊದ್ಲ. ಸಸಿ ಹೋಗುವ, ಆರತಿ ತಗೊಂಡ್ ಬಾ. ಇಬ್ರು ಕೂಡ ಆರತಿ ಮಾಡಿ ನನ್ನ ಸೊಸಿನಷ್ಟ ಒಳಗ್ ಕರ್ಕೋರಿ. ಇವ್ನವನ ಈ ಹುಚ್ಚೊಳೆ ಮಗನ ನಾ ಮಾತ್ರ ಒಳಗ್ ಕರ್ಕೊಳಂಗಿಲ್ಲ ಅಂದ್ರೆ ಕರ್ಕೊಳಂಗಿಲ್ಲ.
ಹ್ಞೂನ್ರಿ, ತಗೊಂಡ್ಬರ್ತೇನೆ.
ಲೇ ನಡಿ ನೀ ಹೊರಗ್ ಹೊರಗ್ ನಡಿ.
ತಿರ್ಕಪ್ಪ ನಡಿಯಪ್ಪ, ನಾವಿಬ್ರು ಇಲ್ಲಿರೋದ ಬೇಡ. ನಿನಗೆ ಹೆಂಗ್ ಹೊರಗೆ ಹೋಗಂತ ನಿಮ್ಮಪ್ಪ, ನಿನ ಕೂಡ ನಾನು ಬರ್ತೇನೆ.
ಇವಳ ಅವಳಕಿನ್ನ ಮದುವೆ ಆದಾಗಿಂದ ಇವತ್ತಿನರ್ಗೆ ಜಗಳ ಮಾಡಿ ಎಂದು ಊರಾನ ಮಂದಿ ಮುಂದ ಹರ್ಲಾಗಿಲ್ಲ. ಈ ಮಗನ ಸಂಬಂಧ ಹೊರಗೆ ಹೋಗಿ ನನ್ನ ಮಾನ ಮರ್ಯಾದಿನ ತೆಗಿಬೇಕಂತ ಅಳಿಕಿ. ಹಾ ಹಾ ಆತ್ ತಗೋ, ಆರತಿ ಮಾಡಿ ಇಬ್ಬರನ್ನು ಒಳಗ್ ಕರ್ಕೊ. ಹೊರಗ ನಾಲ್ಕು ಮಂದಿನ ಹಿರಿಯರನ್ನ ಕುಡಿಸಿ ಹಿಂಗ್ ಹಿಂಗ್ ಮಾಡ್ಯಾನ ನನ್ನ ಮಗ, ಏನ್ ಮಾಡುದು ಅಂತ ಕೇ- ಕೇಳಿ ಬರ್ತೇನೆ.
ಹ್ಞೂನ್ರಿ. ತಿರ್ಕಪ್ಪ ನಿಮ್ಮಪ್ಪ ಹೋದ.
ಹೆಂಗೆ ನಾವು?
ಹ್ಮ್ ಅಂತೂ ಇಂತೂ ನಿಮ್ಮಪ್ಪ ಒಪ್ಕೊಂಡ.
ಯವ್ವ ಅಣ್ಣ, ನಿಮ್ಮ ಮನ್ಸಿಗೆ ಯಾವ ಬೇಜಾರು ಇಲ್ಲ ಹೋದಲು. ನಾನು ಒಂದು ಅತಿ ಒಂದು ಸಂಕಷ್ಟ ಪರಿಸ್ಥಿತಿಯೊಳಗ ಸಿಕ್ಕಾಕೊಂಡು ಗಿರ್ಜಾ ಅವ್ರನ್ನ ಮದ್ವಿ ಮಾಡ್ಕೊಂಡು ಬರಂಗಾತ. ದಯಮಾಡಿ ನನ್ನಿಂದ ತಪ್ಪಾಗಿದ್ರ ಯವ್ವ ಅಣ್ಣ ನನಗೆ ಕ್ಷಮಿಸ್ಬಿಡ್ರಿಪ್ಪ. ತಿರ್ಕಪ್ಪ, ನೀ ಏನ್ ಮಾಡಿದ್ರು ಅದು ಸರಿಯಾದ ನಿರ್ಧಾರನ ಇರ್ತೈತಿ. ನೀ ಏನು ಚಿಂತೆ ಮಾಡ್ಬೇಡ, ನಮಗೇನು ಬೇಜಾರಿಲ್ಲ. ಒಟ್ನ್ಯಾಗ ನಿನ್ನ ಮದುವೆ ಆತಲ್ಲ ಅಷ್ಟ ಸಾಕ. ಅದಕ್ಕೆಮ್ಮ ನಾ ಮದ್ವೆ ಮಾಡ್ಕೊಂಡು ಬಂದಿರೋದು ನಿಮಗೇನ ಬೇಜಾರಿಲ್ಲಲ್ಲ?
ಆ, ಆ, ಇಲ್ಲ ಇಲ್ಲ, ಆ, ನನಗೇನು ಬೇಜಾರಿಲ್ಲ. ಯವ್ವ ಗಿರ್ಜಾ, ಬಲಗಾಲಿಟ್ಟು ಒಳಗ್ ಬಾರ್ವಾ. ಬಾ ಬಾ ಒಳಗ, ಬಲಗಾಲಿಟ್ಟು. ಹ್ಮ್ ಈ ಮನ್ಯಾಗ ಹೆಂಗಿದ್ದು ಬಾಳೆ ಮಾಡ್ತೀಯೋ ನಾನು ನೋಡೇ ಬಿಡ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ತಿರ್ಕಪ್ಪನ ಮದ್ವಿ ಗಿರ್ಜಾನ್ ಕುಟಾಗ ಆಗೇ ಹೋತ. ವೀಕ್ಷಕರೇ, ನಮ್ಮಂತ ಸಣ್ಣ ಚಾನೆಲ್ನವರಿಗೆ ಯೂಟ್ಯೂಬ್ ಅವರು ನಮ್ಮ ಚಾನೆಲ್ ಅನ್ನ ಗ್ರೋತ್ ಮಾಡೋದಕ್ಕೆ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಾರ, ಅದು ಹೈಪ್ ಅಂತ. ವೀಕ್ಷಕರೇ, ನಮ್ಮನ್ನ ಬೆಳೆಸೋದಕ್ಕೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಕಮೆಂಟ್ ಸೆಕ್ಷನ್ಗೆ ಹೋಗಿ ಸ್ವೈಪ್ ಮಾಡಿ ಹೈಪ್ ಅಂತ ಒಂದು ನೋಟಿಫಿಕೇಶನ್ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಮಗೆ ಇನ್ನು ಮುಂದೆ ಬರೋ ದಿನದಲ್ಲಿ ಆ, ಬೆಂಬಲವನ್ನ ಕೊಡಿ ಅಂತ ಕೇಳ್ಕೊತೀನಿ. ಸಾಧ್ಯ ಆದ್ರೆ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋದ ಬಗ್ಗೆ ಯಾವುದೇ ಅನಿಸಿಕೆ ಇದ್ರೂ ಕೂಡ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾವುದೇ ಕಾರಣಕ್ಕೂ ಹೈಪ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.